Thug Life Kannada versus Tamil controversy ಇದೆಯಲ್ಲ, ಈ ವಿವಾದದ ಕಾರಣಕ್ಕಾಗಿ ಕಮಲ್ ಹಾಸನ್ ಅವರಿಗೆ thanks ಹೇಳಬೇಕು. ಅರೆ, ನಿಮ್ಗೇನು ತಲೆ ಕೆಟ್ಟಿದ್ಯಾ? ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅನ್ನೋ ತಲೆ ಬುಡ ಇಲ್ಲದ ಹೇಳಿಕೆ ಕೊಟ್ಟ ಕಮಲ್ ಹಾಸನ್ಗೆ thanks ಅನ್ಬೇಕಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ ಅನ್ನೋದು ಗೊತ್ತು. ಸ್ವಲ್ಪ ಸಮಾಧಾನವಾಗಿ ನೋಡ್ತಾ ಹೋಗಿ. ಆಗ ಕಮಲ್ ಹಾಸನ್ ಹೇಳಿಕೆ ವಿವಾದ ಆಯ್ತಲ್ಲ, ಆಗ ತುಂಬಾ ಜನ ಕಮಲ್ ಹಾಸನ್ ಅವರ ಹೇಳಿಕೆಯನ್ನ ವಿರೋಧ ಮಾಡ್ತಾ ಇದ್ರು. ಅದರಲ್ಲಿ ಮೊನ್ನೆ ಮೊನ್ನೆವರೆಗೆ ಹಿಂದಿ ಪರ ಮಾತಾಡ್ತಿದ್ದ, ಬೆಂಗಳೂರಿನಲ್ಲಿ ಹಿಂದಿ ಮಾತನಾಡಿದ್ರೆ ಏನ್ ತಪ್ಪು, ಅದು ನ್ಯಾಷನಲ್ ಲ್ಯಾಂಗ್ವೇಜ್ ಅಂದವರು ಇದ್ರು. ಅವರು ಈ ಕಮಲ್ ಹಾಸನ್ ಅವರ ಹೇಳಿಕೆಯನ್ನ ವಿರೋಧಿಸಿ ಕನ್ನಡವನ್ನು ಒಪ್ಕೊಂಡ್ರು. ಕಾರಣ ಕಮಲ್ ಹಾಸನ್ ಅವರ ಪಾಲಿಟಿಕ್ಸ್ ಇರಬಹುದು, ಅದರಿಂದ ಲಾಭ ಆಗಿದ್ದು ಕನ್ನಡಕ್ಕೆ. ಎರಡನೇದೇನೆಂದ್ರೆ, ಈ ಕಾಂಟ್ರವರ್ಸಿನಲ್ಲಿ ರಾಜ್ಗೋಪಾಲಾಚಾರಿ ಹೆಸರು ಬಂತಲ್ಲ, ಆಗ ನಮ್ಮ ಕನ್ನಡದವರಿಗೆ ಗೊತ್ತಾಗಿದ್ದೇನೆಂದ್ರೆ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರೋದು ಇದೇ ಮೊದಲಲ್ಲ, ಇತಿಹಾಸದಿಂದಲೂ ಇದೆ ಅನ್ನೋದು ಗೊತ್ತಾಯ್ತು. ಕನ್ನಡ ಸಂಘಟನೆಗಳನ್ನ ದೊಂಬಿ ಮಾಡೋಕೆ ಇದಾವೆ ಅನ್ನೋ ಒಂದು ನರೇಟಿವ್ ಕ್ರಿಯೇಟ್ ಆಗ್ತಾ ಇತ್ತಲ್ಲ, ಇದರಿಂದ ಕನ್ನಡ ಸಂಘಟನೆಗಳು ಇಲ್ಲದೆ ಇದ್ರೆ ಏನಾಗ್ತಾ ಇತ್ತು ಅನ್ನೋದು ಗೊತ್ತಾಯ್ತು. ಸಾರಾ ಗೋವಿಂದು, ಕರವೇ ನಾರಾಯಣಗೌಡ, ಪ್ರವೀಣ್ ಶೆಟ್ಟಿ, ವಾಟಾಳ್ ನಾಗರಾಜ್ ಸೇರಿದಂತೆ ಹಲವು ಕನ್ನಡ ಹೋರಾಟಗಾರರ ಪ್ರಾಮುಖ್ಯತೆ ಗೊತ್ತಾಯಿತು. ಚಿತ್ರರಂಗದಲ್ಲಿ ನೋಡಿದ್ರೆ ಫಿಲಿಂ ಚೇಂಬರ್ಗೆ ಇರೋ ಶಕ್ತಿ ಏನು ಅನ್ನೋದು ಚಿತ್ರರಂಗದಲ್ಲೇ ಇರುವ ಅನೇಕರಿಗೆ ಗೊತ್ತಾಯಿತು. ಸಾರಾ ಗೋವಿಂದು ಅವರಂತಹ ಹೋರಾಟಗಾರ ಯಾಕೆ ಇರಬೇಕು ಅನ್ನೋ ವಿಷಯ ಗೊತ್ತಾಯಿತು. ಸಾರಾ ಗೋವಿಂದು ಅವರ ಶಕ್ತಿ ತಮಿಳು ಇಂಡಸ್ಟ್ರಿಯವರಿಗೆ ಚೆನ್ನಾಗಿ ಗೊತ್ತಿದೆ. ಈ ಮನುಷ್ಯ ಮನಸ್ಸು ಮಾಡಿದ್ರೆ ತಮ್ಮ ಬೇಳೆ ಬೇಯೋದಿಲ್ಲ ಅನ್ನೋದು ಕೂಡ ಗೊತ್ತಿದೆ. ಅದು ಈಗಿನ ಒಂದಷ್ಟು ಜನರಿಗೆ ಗೊತ್ತಿರಲಿಲ್ಲ, ಅದು ಈ ವಿವಾದದಿಂದ ಗೊತ್ತಾಯಿತು. ಫೈನಲ್ ಆಗಿ ಹೇಳಬೇಕಂದ್ರೆ ಈ ವಿವಾದ ಕನ್ನಡ ಚಿತ್ರರಂಗವನ್ನ ಒಗ್ಗೂಡಿಸಿದ್ದಂತೂ ನಿಜ. ನಿರ್ಮಾಪಕರು, ನಿರ್ದೇಶಕರು, ಪ್ರದರ್ಶಕರು ಎಲ್ಲರನ್ನೂ ಒಟ್ಟುಗೂಡಿಸಿದ್ದಷ್ಟೇ ಅಲ್ಲ, ಅತ್ತ ಪ್ರೇಕ್ಷಕರಲ್ಲಿ ಕೂಡ ಒಂದು ಮಟ್ಟಿಗಿನ ಜಾಗೃತಿ ಮೂಡಿಸಿತು. ಕನ್ನಡ ಪ್ರೇಕ್ಷಕರಿಗೂ ಕನ್ನಡವನ್ನು ನಾವು ಉಳಿಸ್ಕೊಂಡ್ರೆ ಕನ್ನಡ ನಮ್ಮನ್ನ ಉಳಿಸುತ್ತೆ ಅನ್ನೋ ವಿಷಯ ಚರ್ಚೆಯಾಯಿತು. ಅಷ್ಟೇ ಅಲ್ಲ, ನ್ಯಾಷನಲ್ ಮೀಡಿಯಾಗಳಲ್ಲಿ ಅಂದರೆ ಇಂಗ್ಲಿಷ್, ಹಿಂದಿ ಚಾನೆಲುಗಳಲ್ಲಿ ಕನ್ನಡ ಭಾಷೆ, ಇತಿಹಾಸ, ಘನತೆ, ಚಿತ್ರರಂಗ ಎಲ್ಲದರ ಬಗ್ಗೆ ಚರ್ಚೆಯಾಯಿತು. ಈಗ ಸುಪ್ರೀಂ ಕೋರ್ಟ್ ಅಂಗಳಕ್ಕೂ ಹೋಗಿದೆ. ಅಲ್ಲಿ ಈ ಕೇಸಿನ ಬಗ್ಗೆ ಚರ್ಚೆ ಆಗುವಾಗ ಸಹಜವಾಗಿಯೇ ನ್ಯಾಷನಲ್ ಮೀಡಿಯಾಗಳಲ್ಲೂ ಸುದ್ದಿಯಾಗುತ್ತೆ. ಆಗ ಏನಾದರೂ ಕನ್ನಡ, ಕನ್ನಡದ ಇತಿಹಾಸ, ಭಾಷೆ, ಭಾಷೆಯ ಜನ್ಮ, ಆಗ ಏನಾದರೂ ಕನ್ನಡ, ಕನ್ನಡದ ಇತಿಹಾಸ, ಭಾಷೆ, ಭಾಷೆಯ ಜನ್ಮ ಎಲ್ಲವೂ ಚರ್ಚೆಯಾಗುತ್ತೆ. ಕನ್ನಡ ಚಿತ್ರರಂಗ, ಕನ್ನಡ ಹೋರಾಟಗಾರರ ವಿಷಯವೂ ಚರ್ಚೆಗೆ ಬರುತ್ತೆ.
ಕನ್ನಡದ ಬಗ್ಗೆ ಐಡಿಯಾನೇ ಇಲ್ಲದ ಈಗಿನ ಜನರೇಷನ್ನಿನವರಿಗೆ ಗೊತ್ತಾಗುತ್ತೆ. ಅರೆ, ಇಷ್ಟೆಲ್ಲ ಆಗುತ್ತಾ ಅನ್ಬೇಡಿ, ಆಗುತ್ತೆ. ಇದಕ್ಕೆಲ್ಲ ಕಾರಣವಾದ ಕಮಲ್ ಹಾಸನ್ ಅವರಿಗೆ ಒಂದು thanks ಹೇಳಿದ್ರೆ ತಪ್ಪ?